ಮಾರ್ಕೊಂಡಲ್ಲಿ ಡ್ಯಾಮ್ಗೆ ಬಂದಿದ್ದೀವಿ. ಬೇಜಾರ್ ಸಂಗತಿ ಏನು ಅಂದರೆ, ರೀಸೆಂಟ್ ಡೇಸಲ್ಲಿ ಒಂದು two days three days back ಇಲ್ಲಿ ಏಳು ಜನ ಯುವಕರು ಈಜೊಡೆಯೋಕೆ ಹೋಗಿ ಬಿದ್ದು ಸತ್ತಿ ಹೋಗಿದ್ದಾರೆ. ಅದು ಎಲ್ಲಿ ಅಂದರೆ ಅಲ್ಲಿದೆ ನೋಡಿ, ಆ ಸ್ಪಾಟಲ್ಲಿ ನಾನು ಬೆರಳಿದೆ ನೋಡಿ, ಎಂಡಿಂಗ್ ಇದ್ದೀರ, ಆ ಸ್ಪಾಟಲ್ಲಿ ಬಿದ್ದು ಪಾಪ ಹುಡುಗರು ಸತ್ತೋಗ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಅವ್ರು ಈಜೊಡೆಯೋಕೆ ಬಂದಿದ್ದಾರೆ, ಬಟ್ ಅವರು ಗಯಾ.
ಮಾಡ್ದ.
ಬಟ್ ನೀರಂತೂ ಕ್ರೇಜಿ ಇದೆ, ಹೆವಿ ಫೋರ್ಸ್ ಇದೆ. ಜಾಗನೂ ಅಷ್ಟೇ ಪೀಸಾಗಿದೆ. ಇದು ನಾನು ನೋಡ್ರೆ ಯಾವ್ದೋ ಚಿಕ್ಕದು ಅನ್ಕೊಂಡ್ರೆ ತುಂಬಾ ಅಂದ್ರೆ ತುಂಬಾ ದೊಡ್ಡದಾಗಿದೆ ಡ್ಯಾಮ್ ಮಾತ್ರ. ನೋಡ್ರಿ ಅಲ್ಲಿವರೆಗೂ ಇದೆ ಹತ್ತತ್ರ. ಕ್ರೇಜಿ ಮಾತ್ರ ವ್ಯೂ ಮಾತ್ರ. ಸೊ ಅದಕ್ಕೆ ನಾವು ಹುಡುಗರೆಲ್ಲ ಹಂಗೆ ನಿಂತ್ಕೊಂಡು ಒಂದೆರಡು ಫೋಟೋಸ್ ತಕ್ಕೊಳ್ಳೋಣ ಅಂದ್ಬಿಟ್ಟು ನೋಡ್ರಿ. ವೆದರ್ ಕೂಡ ಅಷ್ಟೇ ಅಷ್ಟೇ ಕ್ರೇಜಿ ಆಗಿದೆ ವೆದರನ್ನು. ಬಿಸಿಲು ಮಕ್ಕೆ ಹೊಡಿತಿದೆ ನೋಡ್ರಿ, ಈ ರೇಂಜ್ ಬಿಸಿಲು ಹೊಡಿತಿದೆ. ಬಟ್ ಈ ಜಾಗನೂ ಒಂಥರ ಪೀಸ್ ಆಗಿದೆ, ಬಾಯ್ಸ್ ಇದೆ ಚಿಲ್ ಮಾಡಕ್ಕಂತೂ ಒಂದು ಒಳ್ಳೆ ಸ್ಪಾಟ್ ಅನ್ಕೊಳ್ರಿ. ಬಟ್ ಏನು ಅಂದ್ರೆ ಈಜ್ ಗೀಜೆಲ್ಲ ಹೊಡೆಯಕ್ ಬರೋರು ಆದ್ರೆ ಬಂದ್ರೆ ಒಂದು ಅರ್ಥ, ಇಲ್ಲ ಅಂದ್ರೆ ನಮ್ಮಂಥವ್ರಲ್ಲ ಅಂದ್ರೆ ಕಷ್ಟ. ನೋಡ್ರಿ ಇಲ್ಲಿಂದ ನೋಡ್ರಿ ಆಳ ಇದೆ ಅಂತ ಅನಿಸ್ತಿಲ್ಲ, ಬಟ್ ತುಂಬಾ ಡೆಪ್ತ್ ಇದೆ ಅಂತ ಹೇಳ್ತಾರೆ. ಬಟ್ ಈ ಹುಲ್ಲೆಲ್ಲ ನೋಡ್ರಿ ಹಂಗ ಅನ್ಸಲ್ಲ ನನಗೆ, ಬಟ್ ಹೇಳಕ್ಕಾಗಲ್ಲ ಯಾವ ಊತದಲ್ಲಿ ಯಾವ ಹಾವು ಇರುತ್ತೆ ಅಂತಾರೆ ನೋಡಿ ಆ ಥರ. ನೋಡ್ರಪ್ಪ, ಇಲ್ಲಿ ನೋಡಕ್ ಚಿಕ್ಕದಾಗಿ ಕಾಣ್ತಿದೆ ಇಷ್ಟೇ, ಬಟ್ ಒಂದು ಕಡಿಮೆ ಅಂದ್ರೆ ಒಂದು ಇಪ್ಪತ್ತಡಿ ಉದ್ದ ಇದೆ ಇದು. ಏನ್ ವಿಷಯ ಅಂದ್ರೆ ಈ ಮನೆ ನೋಡಿ ನಾನು ಟೆನ್ಷನ್ ಆಗ್ಬಿಟ್ಟಿದ್ದೀನಿ. ಯಾಕೆ ಗೊತ್ತಾ, ಈ ಮನೆ ಬಂದು ಹಳ್ಳಿರೋ ಒಂದು ಮನೆ, ನೂರಿಪ್ಪತ್ತಡಿ ನೂರಿಪ್ಪತ್ತೈದು ಅಡಿ ಉದ್ದ ಇದೆ ಈ ಮನೆ ಲೆಕ್ಕ ಹಾಕಿ. ಯಾವ ಮೂಲೆಯಿಂದ ಅಂತೀರಾ? ಇಲ್ಲೇ ಲೈಟ್ ಕಾಣ್ತಿಲ್ಲ, ಲೈಟ್ ಸ್ವಿಚ್ ಹಾಕೋಣ ಅಂದ್ರೆ ಇಲ್ಲಿ ಪೂರ್ತಿ ಇಲ್ಲಿಂದ ಲೆಕ್ಕ ಹಾಕೊಳ್ಳಿ, ಗೋಡೆಯಿಂದ ಈ ಗೋಡೆಯಿಂದ ಲೆಕ್ಕ ಹಾಕೊಂಡ್ರೆ ನಿಮಗೆ ಆ ಎಂಡ್ವರೆಗೂ ಇದೆ ಮನೆ. Let's go boys. ನೋಡಿ ಇಲ್ಲಿಂದ ಅಲ್ಲಿ ನೋಡ್ತಾ ಇರಿ, ಮನೆ ಹೆಂಗೆ ಅಂದ್ರೆ ಸಾಕ್ತಾನೆ ಐತೆ, ಯಾಕೋ ನಿಲ್ತಾ ಇಲ್ಲ. ನಾವು ಟ್ರೆಕ್ಕಿಂಗ್ ಗಿಟ್ರಿಂಗ್ ಎಲ್ಲ ಹೋದ್ರೆ ಹೆಂಗ್ ಸಾಲ್ತಾನೆ ಇರೋದು ದಾರಿ ಹಂಗೆ. ಅಲ್ಲಿಂದ ಇಲ್ಲಿವರೆಗೂ ಇದೆ ನೋಡ್ರಿ. ವಾಕಿಂಗ್ ಮಾಡಕ್ಕೆ ಬೆಳಗ್ಗೆ ಹೊತ್ತು ಬೇರೆ ಜಾಗನೇ ಬೇಡ ಅನ್ಕೊಳ್ಳಿ. ಅಂಕಲ್ ನನ್ನ ಜೀವನದಲ್ಲೇ ಈ ಥರ ಹಳ್ಳೀಲಿ ಒಂದು ಮನೆ ನಾನು ನೋಡೇ ಇಲ್ಲ, ಜೀವನದಲ್ಲೇ ನಾನು ನೋಡಿರಲಿಲ್ಲ.
ನೋಡ್ತಾ ಇದೆಯಲ್ಲ ಈಗ.
ಈ ಲೈಟ್ ಕಂಬದಿಂದ ಮನೆ, ಯಾರೋ ಲೈಟ್ ಕಂಬದ ನೇರಕ್ಕೆ ಮನೆ ಕಟ್ಟಿರಂಗವ್ರು ಇವರು. ಇಲ್ಲಿಂದ ನೋಡಿ ನಿಮ್ಗೆ ಏನು ಕಾಣ್ತಿದೆ ಇಲ್ಲಿಂದ ಮನೆ, ಈ ಇಂದ ಅಲ್ಲಿ ಎಂಡ್ ನಿಮ್ಗೆ ಕಾಣ್ತಿದೆ ನೋಡಿ ಕಲ್ಲು, ಆ ಲೈಟ್ ಕಂಬ ಇದೆಯಲ್ಲ, ಆ ಲೈಟ್ ಕಂಬದಿಂದ ಹಿಂದೆ ಇನ್ನೊಂದು ಹತ್ತಡಿ ಇದೆ.
ಎಂಡರ್ಗು
ಅಷ್ಟು ಜಾಗದಲ್ಲಿ ಮನೆ ಕೊಟ್ಟವ್ರೆ ಯಪ್ಪ. ಈ ತರ ಕತೆ. ಬ್ರಾ ಬ್ರಾ ಒಂದು ಕ್ವಶನು, ನಿಮ್ ನಿಮ್ ಗ್ರ್ಯಾಂಡ್ ಪಾ ಅಷ್ಟೊಂದು ಪುರ್ಸತ್ತಾಗಿದ್ರಾ? ಡೈಲಿ ಡೈಲಿ ಒಂದು ಇಟ್ಕೆ ಇಟ್ಕೆ ಕಟ್ಟಿ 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 ಅವ್ರು ಹಾಯ್ ಮಾಡ, ಹಾಯ್ ಹಾಯ್ ಬ್ರೋ ಹಾಯ್. ಇದನ್ನೆಲ್ಲ ನೋಡಿ ಕಂಗಾಲಾಗ್ಬಿಟ್ಟಿದ್ದೀನಿ. ಬನ್ನಿ ಪ್ರಶಾಂತ್, ನಿಮ್ಮನ್ನ ಮಾಡಲ್ಲ, ವಿಡಿಯೋ ಮಾಡಲ್ಲ. ಅಂಕಲ್ ಯಾವ್ದೋ ಪಾಪನ ಹಿಡ್ಕೊಂಡು ಹೋಗ್ತಾವ್ರೆ, ಅವ್ರ ಪಾಪನ ಬಿಟ್ಬಿಟ್ಟು ಅವ್ರು ಹಂಗೇನೆ ಒಂಚೂರು. ಪೂರ್ತಿ ಹಳ್ಳಿಗೆ ಬಂದಿರೋದಕ್ಕೆ ಹಳ್ಳಿ ವೈಬ್ಸ್ ಇದೆ, ಬೆಸ್ಟ್ ಇದು ಒಂಥರ. ಅಲ್ಲಿ ಏನು ಸಿಟಿ ಧೂಳು ಟ್ರಾಫಿಕ್ ನೋಡಿ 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 ಬೇಜಾರಾಗ್ಬಿಟ್ಟಿದೆ ನಮ್ಮ ಜನಕ್ಕೆ.
ಸಿಟಿಗೆ ಹೋಗಿದ್ರೆ ಯಾವ ವೈಬ್ಸ್?
ಸೊ ಎಲ್ಲ ಈ ವೈಬ್ ಕೇಳ್ತಾರೆ. ಬಟ್ ಏನು ಮಾಡ್ತೀರಾ, ಯಾರೂ ಇಲ್ಲ ಅಡ್ಜಸ್ಟ್ ಆಗಲ್ಲ. ಏನಿದ್ರು ಒಂದು ಎರಡು ದಿನದ ಮಟ್ಟಿಗೆ ರಜಕ್ಕೆ ಬರ್ಬೇಕಷ್ಟೇ. ಇಲ್ಲೆಲ್ಲ ಬಂದು ಚೆನ್ನಾಗಿ ತಿಂದ್ಬಿಟ್ಟು ತೇಗಿ ಹೋಗ್ಬೇಕು. ಅಣ್ಣ ಎಲ್ಲ ಇದೆ. ಓ, ನೀವು ಊರಲ್ಲಿ ತುಂಬ ಕಾಯಿಗಳನ್ನೆಲ್ಲ ನೋಡ್ಬೋದು. ನಾನು ಈ ಊರು ನಮ್ಮೂರಲ್ಲೆಲ್ಲ ಇಷ್ಟೆಲ್ಲ ನೋಡಿಲ್ಲ ನಾನು, ಬಟ್ ಇವ್ರ ಊರಲ್ಲಿ ತುಂಬ ಕಾಯಿ ಇದಾ ನೋಡಿ. ಹಸುಗಳೆಲ್ಲ ಸುಮ್ಮ ಕೂತೀವಿ ಪಾಪ, ಅವು ಬಿಸಿಲು ಏನು ಮಾಡ್ತವೆ. ಅವನ್ನೆಲ್ಲ ಒಲಿಂಪಿಕ್ಸ್ ಕಳ್ಸೋಕ್ಕಾಗತ್ತಾ ನಾವು? ಅವನ್ನೆಲ್ಲ ಯೋಚನೆ ಮಾಡಬಾರ್ದು. ಓಹ್, ಮಹಾತ್ಮರು ಇಲ್ಲೇ ಅವರೇ. ಅಂಕಲ್ ನಮಗೋಸ್ಕರ ಮೀನು ಕ್ಲೀನ್ ಮಾಡ್ತಾವ್ರೆ. ಮಾಡಲಿ ಮಾಡಲಿ ಬ್ರೋ. ಏನು ಅನ್ನಿಸ್ತು ಮನೆ ನೋಡಿ ನಿಮಗೆ?
No words bro, I can't explain.
No words bro ಹಂಗಂತೀರಾ?
ಹ್ಮ್ ಪದಗಳೇ ಸಾಲ್ತಿಲ್ಲ, ಕಂಗಾಲಾಗ್ಬಿಟ್ಟಿದೀನಿ ಕಾಂತ.
ಕಂಗ್ ಇದನ್ನೆಲ್ಲ ನೋಡಿ ಕಣ್ಣಿಂದ ಕಂಗಾಲಾಗ್ಬಿಟ್ಟಿದ್ದೀನಿ ಇದೀನಿ. ಅಂಕಲು ಮೀನ್ ಮೀನು ಸಾಗಾಣಿಕೆ ಮಾಡ್ತಾವ್ರೆ, ಮೀನು ಕ್ಲೀನ್ ಮಾಡ್ತಾವ್ರೆ ಅಂಕಲು.
ಹೋಗು.
ಅಲ್ಲ, ಇದು ಏನಾದ್ರು ಸಿಗುತ್ತಾ ಅಂತ ಕಾಯ್ಕೊಂಡು ಕೂತಿದೆ. ಶಿಷ್ಯ ಬಾಯ್ಲಿ. ಇವ್ರ ಕಾರ್ಗೆಲ್ಲ ಎಲ್ಲ ಕಾಯಿಗೆ ಎಲ್ಲ ತುಂಬಿಕೊಂಡು ಇವಾಗ ಬಿಟ್ಟಿ ಎಳ್ನೀರು ಕೊಡ್ತಾವ್ರೆ. ಕುಡಿಯೋಕೆ ಹೋಗ್ತಾ ಇದೀವಿ ನೋಡಿ. ನಮ್ಮ ಬಾಯ್ಸ್ ಆಗ್ಲೇ ಎಲ್ಲ ಶುರು ಹಚ್ಕೊಂಡ್ಬಿಟ್ಟವ್ರೆ ಬಿಟ್ಟಿ ಎಳ್ನೀರು ಅಂತ. ಸೊ ಅದಕ್ಕೆ ಈಗ ಒಂದು ಒಳ್ಳೆ ಫ್ರೆಶ್ ಎಳ್ನೀರು ನಮ್ಮ ಬೆಂಗಳೂರಲ್ಲಾದರೆ ಎಳ್ನೀರು ಒಂದು ಎಪ್ಪತ್ತು ರೂಪಾಯಿ, ಅರವತ್ತೈದು ರೂಪಾಯಿ, ಅರವತ್ತು ರೂಪಾಯಿ ರೇಟೆಲ್ಲ ತುಂಬ ಗಗನಕ್ಕೇರಿದೆ. ಬಟ್ ಇಲ್ಲಾದರೆ ನಾವೆಷ್ಟು ಕೇಳ್ತೀವಿ ಅಷ್ಟು ಫ್ರೀಯಾಗಿ ಕೊಡ್ತಾರೆ. ಬಿಟ್ಟು ಸಿಗೋದನ್ನ ಯಾವತ್ತೂ ಬಿಡಬಾರ್ದು. ನಾನೇ ಆಗಲಿ ನೀವೇ ಆಗಲಿ ಎಲ್ಲ ಎಂಜಾಯ್ ಮಾಡಬೇಕು. ನೋಡಿ ಈಗ ನಾನು ಹೋದ್ರೆ ಕೂಗಾಡ್ತಾರೆ. Hi bro, ನಮಗೆ ನಮ್ಮ ಬಾಲ್ಯಗಳೆಲ್ಲ ನೆನಪಾಗುತ್ತೆ, ಯಾಕೆಂದರೆ ಈ ಥರ ಹೊಸ ಗಾಡಿ ತಂದು ಪಾರ್ಟ್ಸ್ ಗಿಟ್ಸ್ ಎಲ್ಲ ಹಿಂಗೆಲ್ಲ ಬಿಚ್ಚಿ ಒಡೆದಾಕಿ ಒಳಗೇನಿದೆ ಅಂತೆಲ್ಲ ನೋಡಿ ಆಮೇಲೆ ಮತ್ತೆ ಜೋಡಿಸ್ತಿದ್ವಿ. ಸೊ ಆ ಥರದ್ದೆಲ್ಲ ಸುಮಾರು ನೆನಪಾಗುತ್ತೆ ಅಂತ ಕಣ ಮಕ್ಳುಗಳೆಲ್ಲ ನೋಡಿದ್ರೆ. ಹೊಡೆದೈತ್ಕಂಡ್ಲ. ಎಷ್ಟು ಚೆನ್ನಾಗಿದೆ ಜೆ ಸಿ ಬಿ. ಒಂದು ಎರಡು ದಿನ ಇದು ಕೈಗೆ ಬರುತ್ತೆ. ಹಾಯ್ ಏನು, ಹಾಯ್ ಮಾಡು. ಹಾಯ್ ಹಾಯ್ ಫ್ರೆಂಡ್ಸ್ ಅನ್ನು.
ಹಲೋ.
ಬಲ್ ಹಾಯ್ ಮಾಡು. ಆಮೇಲೆ ಕೈ ತೋರ್ಸು.